ಪ್ರಶ್ನೆ ಮಂಡಿಸುವುದು.
ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಎರಡನೇ ಪಟ್ಟಿಯಿಂದ ಸದನದಲ್ಲಿ ಲಿಖಿತ ಮೂಲಕ ಉತ್ತರಿಸುವ ಎರಡು ನೂರ ಮೂವತ್ತು ಪ್ರಶ್ನೆಗಳ ಪೈಕಿ ನೂರ ಹತ್ತು ಪ್ರಶ್ನೆಗಳ ಉತ್ತರಗಳನ್ನು ಸದನದಲ್ಲಿ ಮಂಡಿಸುತ್ತಿದ್ದೇನೆ.
ಬಿಲ್
ಸನ್ಮಾನ್ಯ ಅಧ್ಯಕ್ಷರೇ, ನೆನ್ನೆ ನಿಲುವಳಿದು ಕ್ವಶನ್ ಅವರ್ ಆದ್ಮೇಲೆ ಕೊಡ್ತೀನಿ ಅಂತ ಹೇಳಿ
ಓಕೆ, ಈಗ ಒಂದು ಒಂದು ಸೆಕೆಂಡ್. ಹೌದು ಹೌದು ಈಗ ಝೀರೋ ಅನ್ನು ಕೇಳ್ತಾ ಕೊಡ್ಬೇಕಾ ಬೇಡ?
ಕೊಡಿ ಕೊಡಿ ಕೊಡಿ.
ಕೊಟ್ಟು ಅದಾದ ತಕ್ಷಣ ನಾನು ಕೊಡ್ತೀನಿ ನೋಡಿ.
ಒಂದು ಝೀರೋ ಬೇಗ ಪ್ರಸ್ತಾವನೆ ಮಾಡಿ.
ಇಲ್ಲೇ ಇಲ್ಲೇ ಸರಿ ಮಾಡ್ಬಿಡ್ತೀರಿ ಎಲ್ಲ.
ಹೌದಾ?
ಫಾ- ಒಂದು ಪ್ರಶ್ನೆ ಬೇಗ ಫಾಸ್ಟ್.
ಮಾನ್ಯ ಅಧ್ಯಕ್ಷರೇ, ಕಳೆದ ಹನ್ನೆರಡು ಹದಿಮೂರು ದಿನಗಳಿಂದ ಧರ್ಮಸ್ಥಳವನ್ನ ಕೇಂದ್ರವಾಗಿಟ್ಟುಕೊಂಡು ಅಸಹಜ ಸಾವಿನ ಕುರಿತಂತೆ ಎಸ್ ಐ ಟಿ ತನಿಖೆಯನ್ನು ಮಾಡ್ತಾ ಇರೋದನ್ನು ನಾನು ಸ್ವಾಗತಿಸ್ತೇನೆ. ಸರ್ಕಾರ ಇದರ ಕುರಿತಂತೆ ಸತ್ಯಾಸತ್ಯತೆಗಳು ಬರಬೇಕು ಅನ್ನೋದ್ರ ಬಗ್ಗೆ ನಮ್ದು ಯಾರ್ದು ಕೂಡ ಭಿನ್ನಾಭಿಪ್ರಾಯಗಳಿಲ್ಲ. ಆದರೆ ತನಿಖೆಯ ನೆಪದಲ್ಲಿ ಹಿಂದೂ ಧಾರ್ಮಿಕ ಕ್ಷೇತ್ರಗಳನ್ನ ಅವಹೇಳನ ಮಾಡುವಂಥ ಪ್ರಕ್ರಿಯೆಗಳು ನಿರಂತರವಾಗಿ ಕಳೆದ ಕೆಲವು ದಿನಗಳಿಂದ ನಡೀತಾನೆ ಬಂದಿದೆ. ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ಕೆಲವರು ಕೊಡ್ತಾ ಇರುವಂಥ ಹೇಳಿಕೆಗಳನ್ನು ನೋಡಿದಾಗ ಇಡೀ ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡಿರುವಂಥ ಪ್ರವೃತ್ತಿ ಬೆಳೆದಿರುವಂಥದ್ದು ನಮ್ಮೆಲ್ಲರ ನಂಬಿಕೆಗಳ ಮೇಲೆ, ನಮ್ಮೆಲ್ಲರ ಶ್ರದ್ಧೆಯ ಮೇಲೆ ದೊಡ್ಡ ಆಘಾತವನ್ನ ಇವತ್ತು ನಿರ್ಮಾಣ ಮಾಡಿದೆ. ಆರಂಭದಲ್ಲಿ ಅನಾಮಿಕ ಐದು ಗುಂಡಿ, ಆರು ಗುಂಡಿ, ಹತ್ತು ಗುಂಡಿ, ಹದಿಮೂರು ಗುಂಡಿ ಅಂತ ಹೇಳಿ ಇವತ್ತು ಹದಿನೈದು ಹದಿನಾರು ಗುಂಡಿಗಳ ಗುಂಡಿಗಳನ್ನು ತೆಗೆದರೂ ಕೂಡ ಏನೂ ಸಿಕ್ಕಿಲ್ಲ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗಿದೆ.
ಆಯ್ತು, ಈಗ
ಹಾಗಾಗಿ ರಾಜ್ಯ ಸರ್ಕಾರಕ್ಕೆ ನಾನು ನಿಮ್ಮ ಮುಖಾಂತರ ಆಗ್ರಹವನ್ನು ಮಾಡುವಂಥದ್ದು, ರಾಜ್ಯದಲ್ಲಿರುವಂತಹ ಊಹಾಪೋಹಗಳಿಗೆ ನೀವು ತೆರೆ ಎಳಿಬೇಕು. ಎಸ್ ಐ ಟಿಯ ತನಿಖೆ ಯಾವ ಹಂತಕ್ಕೆ ತಲುಪಿದೆ, ತನಿಖೆ ಇನ್ಯಾವುದೋ ದಿಕ್ಕಿನ ಕಡೆಗೆ ಹೋಗೋದಕ್ಕಿಂತ ಮುಂಚೆ ಇನ್ಯಾರೋ ಬಂದು ಹೇಳ್ತಾರೆ ಎನ್ನುವ ಕಾರಣಕ್ಕೆ ಎಷ್ಟು ಗುಂಡಿಗಳನ್ನು ಕೂಡ ತೆಗಿಲಿಕ್ಕಾಗಲ್ಲ. ಹಾಗಾಗಿ ಧಾರ್ಮಿಕ ನಂಬಿಕೆಯ ಮೇಲೆ ಯಾರು ಅಪಪ್ರಚಾರಗಳನ್ನು ಮಾಡ್ತಾ ಇದ್ದಾರೆ ಅಂಥವ್ರ ಮೇಲೆ ಕ್ರಮವನ್ನು ಕೈಗೊಳ್ಳಬೇಕು.
ಓಕೆ,
ಧರ್ಮಸ್ಥಳದ ಪಾವಿತ್ರ್ಯತೆಯನ್ನ ಕಾಪಾಡಲಿಕ್ಕೆ ಸರ್ಕಾರ ಎಚ್ಚರಿಕೆಯನ್ನ ಕ್ರಮವನ್ನ ಕೈಗೊಳ್ಳಬೇಕು ಅನ್ನುವಂಥ ಹಿನ್ನೆಲೆಯಿಂದ ಈ ತನಿಖೆ ಎಲ್ಲಿಯ ತನಕ ಬಂದಿದೆ ಅನ್ನುವಂಥದ್ದನ್ನ ಮಾನ್ಯ ಗೃಹ ಸಚಿವರು ತಕ್ಷಣ ಒಂದು ಹೇಳಿಕೆಯನ್ನು ಬಿಡುಗಡೆ ಮಾಡಬೇಕು ಅಂತೇಳಿ ನಾನು ಸರ್ಕಾರವನ್ನು ಆಗ್ರಹಿಸ್ತೇನೆ.
ಅಧ್ಯಕ್ಷರೇ.
ಇನ್ನೆಷ್ಟು ಗುಂಡಿ ತೆಗಿತೀರಿ ಅನ್ನುವಂಥದ್ದನ್ನು ಕೂಡ ಸರ್ಕಾರ ಸ್ಪಷ್ಟ ಮಾಡಬೇಕು.
ಆಯ್ತು, ಪ್ರಸ್ತಾವನೆ ಮಾಡಿದ್ರಲ್ಲ.
ಎಷ್ಟು ಗುಂಡಿ ತೆಗಿತೀರಿ, ಇಲ್ಲಿಯ ತನಕ ಮೂಳೆ ಸಿಕ್ಕಿದೆಯಾ ಮಣ್ಣು ಸಿಕ್ಕಿದೆಯಾ ಅನ್ನುವಂಥದ್ದನ್ನ ಸರ್ಕಾರ ಸ್ಪಷ್ಟ ಮಾಡಿ.
ಝೀರೋ ಅವರೇ, ಸುನೀಲ್ ಕುಮಾರ್ ಝೀರೋ ಅವರೇ ಇದು ನಾನು ಹೇಳಿದ್ದೆ, ನಾಳೆ ಡೀಟೇಲ್ ಚರ್ಚೆ ಕೊಡ್ತೇನೆ ಅಂತೇಳಿ. ಈಗಲೇ ಅರ್ಜೆಂಟ್ ಒಂದು ನಿಮಿಷ ಅಂತ ಹೇಳ್ತೀರಿ. ಈಗ
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸುನೀಲ್ ಸುನೀಲ್ ಕುಮಾರ್ ಅವರು ಬಹಳ ಪ್ರಾಮುಖ್ಯವಾದಂಥ ಮತ್ತು ಗಂಭೀರವಾದಂಥ ಪ್ರಶ್ನೆಯನ್ನು ಇವತ್ತು ಶೂನ್ಯ ವೇಳೆಯಲ್ಲಿ ಎತ್ತಿದ್ದಾರೆ.
ಯಾಕೆ ಎಲ್ಲ ಎದ್ದಿದ್ದೀರಿ? ಕೂತ್ಕೊಳ್ಳಿ ಅಲ್ಲಿ. ಗಣೇಶ್, ರಂಗನಾಥ್,
ನಾವು ಸರ್ಕಾರ ಏನು ಕಂಪ್ಲೇಂಟ್ಸ್ ಬಂತು, ಜೊತೆಗೆ ಆ ಭಾಗದ ಜನಸಮುದಾಯದ ಒತ್ತಾಯದ ಮೇಲೆ ಇದಕ್ಕೆ ತನಿಖೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಅದನ್ನು ಹತ್ತೊಂಬತ್ತು ಏಳು ಇಪ್ಪತ್ತೈದರಲ್ಲಿ ಒಂದು ಎಸ್ ಐ ಟಿಯನ್ನೇ ಪಾರ ಪ್ರಾರಂಭ ಮಾಡಿ ತನಿಖೆಯನ್ನು ಮಾಡೋದಕ್ಕೆ ಆದೇಶ ಮಾಡಿದ್ದೇವೆ. ಈ ತನಿಖೆ ನಡೀತಾ ಇದೆ. ತನಿಖೆ ಪೂರ್ಣ ಆಗಬೇಕು, ಅದಕ್ಕೂ ಒಂದು ಕಾಲಮಿತಿನೂ ಕೂಡ ಇರುತ್ತೆ. ತನಿಖೆ ಅಂತ ಹೇಳಿದರೆ ಎಷ್ಟು ತಾವು ಹೇಳಿದಾಗೆ ನೂರಾರು ಗುಂಡಿಗಳನ್ನ ಅಗೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಒಂದು ಹಂತಕ್ಕೆ ತಲುಪಿದ ಮೇಲೆ ಖಂಡಿತವಾಗಿ ಎಸ್ ಐ ಟಿನವರು ವರದಿಯನ್ನು ಕೊಡ್ತಾರೆ. ಆ ವರದಿ ಬಂದ ಮೇಲೆ ನಾನು ಹೆಚ್ಚಿನ ಮಾಹಿತಿಯೊಂದಿಗೆ ಉತ್ತರವನ್ನು ಕೊಡಬಹುದು. ಆದ್ದರಿಂದ ವರದಿ ಬಂದ ನಂತರ ನಾನು ಇದಕ್ಕೆ ಉತ್ತರವನ್ನು ಕೊಡ್ತೇನೆ.
ಮಾನ್ಯ ಆಯ್ತು,
ಎಲ್ಲ
ಒಂದಲ್ಲ ಅಲ್ಲ, ಒಂದೇ ಬಹಳ ಇದು
ಆಯ್ತು, ಬರೆದು ಕೊಡಿ.
ಸಭಾಧ್ಯಕ್ಷರೇ, ನಾನು ಗೃಹ ಸಚಿವರಲ್ಲಿ ಒಂದ್ ಕೇಳ್ತೀನಿ.
ಅನಾಮಿಕ ಸುಳ್ಳು ಹೇಳೋದು ಆಲ್ರೆಡಿ ಗೊತ್ತಾಗಿದೆ. ಎಷ್ಟು ಗುಂಡಿ ಅಂತ ತಗ್ಸೋದು?
ಆಯ್ತು,
ಈಗ
ಅಲ್ಲ, ಅನಾಮಿಕ ಎಲ್ಲೆಲ್ಲಿ ತೋರಿಸು, ಎಲ್ಲ ಕಡೆ ಹೆಜ್ಜೆಕ್ಕಾಗುತ್ತೆ ಹಂಗಾದ್ರೆ.
ಈಗ
ಅವನು ಅನಾಮಿಕಗೆ ಬುರುಡೆ ಎಲ್ಲಿಂದ ಸಿಕ್ಕಿದೆ?
ಕೊಟ್ಟಿದ್ದಾರಲ್ಲ.
ಬುರುಡೆ ಎಲ್ಲಿಂದ ತಂದ ಅವನು?
ಈಗ ಸಭಾಧ್ಯಕ್ಷರೇ, ಒಂದ್ ನಿಮಿಷ ಒಂದ್ ನಿಮಿಷ,
ಅಲ್ಲ, ಬುರುಡೆನ ಎಲ್ಲಿಂದ ತಂದ ಅನಾಮಿಕ?
ಒಂದ್ ನಿಮಿಷ.
ಒಂದೇ ಒಂದ್ ನಿಮಿಷ,
ಬುರುಡೆ ಎಲ್ಲಿಂದ ತಗೊಂಡ್ಬಂದ ಅಂತ ಗೊತ್ತಾಗಬೇಕಲ್ಲ.
ಈಗ ಉಸ್ತುವಾರಿ ಸಚಿವರು
ಆಯ್ತು,
ಎಲ್ಲಿ ಸಿಕ್ತು ಬುರುಡೆ ಅವ್ನಿಗೆ?
ಕನ್ನಡದ
ಬುರುಡೆ ಜಾಗ ಬೇಕಲ್ಲ.
ಆಯ್ತು, ಅಲ್ಲಿ ಬೊಬ್ಬೆ ಹಾಕಿದ್ರೆ ಆಯ್ತು, ನಿಂತ್ಕೊ- ಕೂತ್ಕೊಂಡು ಯಾರಿಗೆ ಕೇಳ್ತಾರೆ ನಿಮ್ಮ ಬೊಬ್ಬೆಗೆಲ್ಲ ಇಲ್ಲಿ ಸುಮ್ಮನೆ ಅನಗತ್ಯವಾಗಿ? ಇಷ್ಟು ದಿವಸ ಕಚೇರಿಯಲ್ಲಿ ಇದ್ರು, ಯಾಕೆ ಹೋಗಿ ಮಾತಾಡ್ಲಿಲ್ಲ? ಕಚೇರಿಯಲ್ಲಿ ಅಲ್ಲಿ ಹೋಗಿ ಮಾತಾಡ್ಬೇಕಿತ್ತು, ಆಫೀಸಲ್ಲಿ ಅಲ್ಲಿ ಮಾತಾಡಿದೆ. ಅವರು ಝೀರೋ ಪ್ರಶ್ನೆ ಎತ್ತಿದಾಗ ನೀವೆಲ್ಲ ನಿಂತೀರ ಅಂತ ಹೇಳಿದ್ರೆ
ಸ್ವಲ್ಪ ಇರ್ರಿ.
ಇಷ್ಟು ದಿವಸ ಯಾಕೆ ಹೋಗಿ ಮಾತಾಡ್ಲಿಲ್ಲ ನೀವು ಯಾರು ಕೂಡ?
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ ಒಂದ್ ನಿಮಿಷ. ದಕ್ಷಿಣ ಕನ್ನಡ ಉಸ್ತುವಾರಿ ಸಚಿವರು ಮತ್ತೆ ಆರೋಗ್ಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಅವರು ಒಂದು ಹೇಳಿಕೆ ಮಾಡಿದ್ರು. ದಕ್ಷಿಣ ಕನ್ನಡ ಪೊಲೀಸ್ ಅವರೇ ಇದನ್ನ ಬಹಳ ಚೆನ್ನಾಗಿ ಪ್ರೊಸೀಡ್ ಮಾಡ್ತಾ ಇದ್ರು, ವಿಚಾರಣೆ ಮಾಡಕ್ಕೆಲ್ಲ ಅರ್ಹತೆ ಇದೆ, ಅವ್ರಿಗೆ ಕ್ಷಮತೆ ಇದೆ. ಆದರೆ ಎಡಪಂಥೀಯ ಕೆಲವು ವ್ಯಕ್ತಿಗಳು ಅಥವಾ ಸಂಸ್ಥೆಗಳು ಅವರ ಆಗ್ರಹದ ಮೇಲೆ ಎಸ್ ಐ ಟಿ ಮಾಡಿದ್ವಿ ಅಂತ ಅವರು
ನಾಳೆ ಇದನ್ನ ಚರ್ಚೆಗೆ ತಗೊಳ್ಬೇಕಾದ್ರೆ.
I will complete I will complete ಈಗ ಈಗ
Sir, ನಾಳೆ ಚರ್ಚೆ ನಾಳೆ.
ಆಯ್ತು, ನಾಳೆಗೆ ಇವತ್ತು ಬೇಡ. ಸೂಕ್ಷ್ಮ ಸಿ, ನೀವು you are a senior member, you are senior.
ನಾಳೆ ಚರ್ಚೆ
ಇದು ಅಗ- ಇದು ಅಗತ್ಯದ ವಿಚಾರ.
ಅಲ್ಲ, ನಾಳೆ ಚರ್ಚೆ ತಗೊಳ್ಳಿ ಸರ್, ಚರ್ಚೆ ತಗೊಳ್ಳಿ.
ಇದು ಅಗತ್ಯದ ವಿಚಾರ ಅಂತ ಕೇಳಿಕೊಂಡೆ ಪ್ರತಿಪಕ್ಷ ನಾಯಕರು ಮತ್ತು ಸುರು ಕೇಳಿದಾಗ ಇದಕ್ಕೆ ನಾವೀಗ ಚರ್ಚೆಗೆ ಅವಕಾಶ ಮಾಡಿರೋದು, ಕೊಟ್ಟಿರೋದು.
ದಿನೇಶ್,
ಇದಕ್ಕೆ ಬೇಕಾದ ನಾಳೆಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಾಳೆ ಬೇ- ಉತ್ತರ ಕೊಡುವಾಗ ಮತ್ತೆ ಬೇಕಾ ನಾವು ಚರ್ಚೆಗೆ ತಗೊಳ್ಳಿ. ಈಗ ಝೀರೋ ಅವರಲ್ಲ, ನೀವು ಬೇಕು ನಾಳೆ ಅವಕಾಶ ಕೊಡ್ತೇನೆ.
ಇಲ್ಲ ಮಾನ್ಯ ಸಭಾಧ್ಯಕ್ಷರೇ. ಇಲಾಖೆ ಒಳ್ಳೆ ಕೆಲಸ
ಮನ ಬಂದಂತೆ ಮನ ಬಂದಂತೆ ಒಬ್ಬ ವ್ಯಕ್ತಿ ಹೇಳ್ತಾ ಹೋಗಿದ್ದಾನೆ.
ಆಯ್ತು, ಮತ್ತೆ ನೀವು ನೋಡಿ, ಸಾಕು.
ಇವರು
ನಾಳೆ ಕೊಡ್ತೇನೆ, ನಾಳೆ ಚರ್ಚೆ ಮಾಡಿ ಕೊಡ್ತೇನೆ.
ಕೆಲವು ಬಹಳ ಹಿರಿಯ ಘಟ್ಟದಲ್ಲಿ ನಕ್ಸಲೈಟ್ ತಂದು ಹಾಕಿದ್ದು ಇದೇ
ಆಯ್ತು, ಅದು ಬೇರೆ ಪ್ರಶ್ನೆ. ಈಗ ಇದನ್ನು ಮಾತಾಡಿ ಈಗ.
ಇವತ್ತು ಅದನ್ನ ಅನುಭವಿಸಿದ್ದೇವೆ ನಾವು.
ಆದ್ರೆ ಈಗ ಝೀರೋ ಅವರಲ್ಲಿ ಯಾಕೆ ಚರ್ಚೆ ಮಾಡ್ತೀವಿ?
ಇದನ್ನ
ಸೀರಿಯಸ್ ಅಲ್ವಾ?
ಅದೇ ಚರ್ಚೆಗೆ ಅವಕಾಶ ಬೇಕಾದ್ರೆ ಕೊಡ್ತೇನೆ.
ಎಷ್ಟು ಉದ್ದ ತಗೊಂಡೋಗ್ತೀರಿ?
ನೀವು ನಾಳೆ ಚರ್ಚೆಗೆ ಅವಕಾಶ ಕೇಳಿ, ಆ ಚರ್ಚೆಗೆ ಅವಕಾಶ ಮಾಡಿ ಕೊಡ್ತೇನೆ. ಹರೀಶ್, ನಾಳೆ ಕೊಡ್ತೇನೆ ಚರ್ಚೆಗೆ.
ಅದ್ರಲ್ಲಿ ತಪ್ಪೇನಿಲ್ಲ.
ನಾಳೆ ಅದನ್ನ
ಅನೇಕ ಅನೇಕ ಜನ ಅದು ಒತ್ತಾಯ ಮಾಡಿದ್ದಾರೆ.
ಮಂತ್ರಿ ಅವರೇ, ಮಂತ್ರಿ ಅವರೇ, ದಿನೇಶ್ ದಿನೇಶ್ ಮಂತ್ರಿ ಅವರೇ,
ಬಹಳಷ್ಟು ಜನ ಒತ್ತಾಯ ಅವರೊಬ್ಬರೇ ಅಲ್ಲ.
ದಿನೇಶ್
ದಿನೇಶ್ ಮಂತ್ರಿ ಅವರೇ,
ನಾವು ನಿಷ್ಪಕ್ಷಪಾತವಾಗಿದ್ದೇವೆ. ನಾವು ಯಾರ ಪರನೂ ಇಲ್ಲ, ಎಡನೂ ಇಲ್ಲ, ಬಲನೂ ಇಲ್ಲ. ನಾವು ಎಲ್ರೂ ಬೇಕು ನಮ್ಗೆ. ನಾವ್ ಯಾರ ಮುಚ್ಚಾಕುವಂತ ಪ್ರಶ್ನೆ ಇಲ್ಲ.
ದಿನೇಶ್ ಗುಂಡೂರಾವ್
ಸತ್ಯಾಂಶ ಹೊರಗೆ ಬರ್ಬೇಕು ಅಷ್ಟೇ, ಅಷ್ಟೇ. ಸತ್ಯಾಂಶ ಹೊರಗೆ ಬರ್ಬೇಕು. ನಾವು ಅವ್ರ ಪರ ಇವ್ರ ಪರ ಅಲ್ಲ, ನ್ಯಾಯದ ಪರ, ಸತ್ಯದ ಪರ ಅಷ್ಟೇ ನಾವು.
ಸನ್ಮಾನ್ಯ ಅಧ್ಯಕ್ಷರೇ, ಗೃಹ ಸಚಿವರು ನಾಳೆ ಸ್ಟೇಟ್ಮೆಂಟ್ ಮಾಡ್ಲಿ. ನಾಳೆ ಕ್ವಶನ್ ಅವರ್ ಆದ್ಮೇಲೆ ಚರ್ಚೆ ಮಾಡಿದ್ರೆ ಒಳ್ಳೇದು ಅಂತ ನಾವು ಸಲಹೆ ಎಲ್ಲರೂ ಅದಕ್ಕೆ ಒಪ್ಪಿದ್ದಾರೆ.
ನೀವು ಚರ್ಚೆ ಕೇಳಿ ಕೊಡುವ ಅದು.
ಸ್ಟೇಟ್ಮೆಂಟ್ ಮಾಡೋದೇನಿಲ್ಲ ಮಾನ್ಯ ಅಧ್ಯಕ್ಷ.
ನಾಳೆ ಮಾಡೋಣ. ನಾಳೆನೇ ಹೇಳಿ ನಾಳೆ ಚರ್ಚೆಗೆ
ಎಸ್ I T ಎಸ್ ಐ ಟಿ ವರದಿ ಬರೋವರೆಗೂ ಏನ್ ಚರ್ಚೆ ಮಾಡ್ಬೋದು?
ಅಧ್ಯಕ್ಷರೇ.
ಮಧ್ಯಂತರ ವರದಿ ಕೊಡಿ ಸರ್.
ಅಲ್ಲ, ನಾವು ಮಧ್ಯಂತರನೂ ಬಂದಿಲ್ಲ.
ಎಸ್ I T ಮಧ್ಯಂತರ ವರದಿ ತಗೊಳ್ಳಿ.
ಮಧ್ಯಂತರ ವರದಿಯನ್ನು
ಒಂದು ವಾರ ಏನ್ ಮಾಡಿದ್ರಿ? ಹನ್ನೆರಡು ದಿನ ಎಷ್ಟು ಗುಂಡಿ ಆಗಿದ್ರಿ ಸರ್? ಎಷ್ಟು ಗುಂಡಿ ಆಗಿದ್ರಿ? ಹನ್ನೆರಡು ದಿನ ಒಂದು ಮಧ್ಯಂತರ ವರದಿ
ಆಯ್ತು, ಉತ್ತರ ಕೊಡ್ಲಿ.
ವರದಿ ವರದಿ ಬಂದ ಮೇಲೆ ಅಧ್ಯಕ್ಷರೇ,
ಬರ್ಬೇಕಲ್ಲ. ದಿನಕ್ಕೊಬ್ಬರೊಬ್ಬರು ಒಂದೊಂದು ಬುರುಡೆ ಹಿಡ್ಕೊಂಡ್ ಬಂದ್ರೆ ಹೆಂಗಾಗುತ್ತೆ?
ನೀವು ಚರ್ಚೆ ಕೇಳಿ ಕೊಡುವ.
ಒಂದು ವಾರದ ತನಿಖೆ ಏನಾಗಿದೆ ಅನ್ನೋದನ್ನ ಹೇಳಿ, ಸ್ಟೇಟ್ಮೆಂಟ್ ಮಾಡಿ. ಒಂದು ವಾರದ ಏನಾಗಿದೆ ಅಂತ.
ಅಲ್ಲ, ಗುಂಡಿ ಹಾಕಿದ್ದು ಆಗಾಗ ಬಂದು ಮಾಹಿತಿ ಕೊಟ್ಟೋಗಿದಾರಲ್ಲ ತಮ್ಮ
ಡಾಕ್ಟ್ರೇ, ಚರ್ಚೆ ಚರ್ಚೆ ಇರ್ಲಿ. ಡಾಕ್ಟ್ರೇ,
ನೀವು ಇವತ್ತು ಇನ್ನೊಬ್ಬ ಬಂದು ಹೇಳಿಕೆ ಕೊಡ್ತಾನೆ, ನಾಳೆ ನಂದೊಂದು ಗುಂಡಿ ಇದೆ ಅಂತ
ಅಧಿಕಾರಿಗಳು ತಮ್ಗೆ.
ಆಯ್ತು, ನೀವು ಝೀರೋ ಯಾಕೆ ತಂದ್ರಿ?
ತೆಗಿತಾ ಕೂರ್ತೀರ ನೀವು?
ಬೇರೆ ತರಬೇಕಿತ್ತು ಚರ್ಚೆ ಮಾಡ್ಲಿಕ್ಕೆ.
ಅಲ್ಲ, ಮಧ್ಯಂತರ ಮಧ್ಯಂತರ ವರದಿ ಕೊಡ್ಬೇಕಲ್ಲ,
ಅವ್ರಿಗೆ ಹೇಳ್ಬಿಡ, ಹೇಳ್ಬಿಡ.
ನೀವು ಕಾಲಿಂಗ್ ಅಟೆನ್ಷನ್ ಅಲ್ಲಿ ಬೇರೆ ಚರ್ಚೆ
ಮಧ್ಯಂತರ ವರದಿ
ಡಾಕ್ಟ್ರೇ, ನಾಳೆ ಚರ್ಚೆ ಮಾಡೋಣ,
ಮಾಡ್ಬೇಕಿತ್ತಲ್ಲ. ಈಗ ಶೂನ್ಯವೇಳೆಯಲ್ಲಿ ನೀವು
ನಾಳೆ ಚರ್ಚೆ, ನಾಳೆ
ಬಿಟ್ಬಿಡಿ.
ತಂದು ಚರ್ಚೆ ಮಾಡಿ ಅಂತೇಳಿ.
ಚರ್ಚೆ ಕೊಡಿ, ನಾಳೆ ಚರ್ಚೆ ಕೊಡಿ.
ಸರ್, ಚರ್ಚೆ ಚರ್ಚೆಗೆ ಅವಕಾಶ ಕೊಡಿ ಸರ್.
ಆಯ್ತು, ಕೇಳಿ, ನೀವು ಚರ್ಚೆ ಕೇಳಿ. ನೀವು ಚರ್ಚೆಗೆ ಹರೀಶ್ ಭಾಯ್ ಚರ್ಚೆ ಕೇಳಿ ನೀವು.
ಆಯ್ತು, ಚರ್ಚೆ ಚರ್ಚೆಗೆ ಹೇಳಿದ್ರಿ, ಚರ್ಚೆಗೆ ಹೇಳಿದ್ರಿ.
ಅಧ್ಯಕ್ಷರೇ,
ಅಧ್ಯಕ್ಷರೇ, ನೀವು ನನಗೆ ಮಾತಾಡಿ.
ಹೌದು,
Eight hours S I T ಅವ್ರ ಜೊತೆ ಇರ್ತಾನೆ, ಇನ್ ಮಿಕ್ಕಿದ ಟೈಮ್ ಎಲ್ಲಿರ್ತಾನೆ ಅಂತ ಗೊತ್ತಿಲ್ಲ. ಅವ್ನು ಪ್ರತಿ ದಿವಸ ಹೊಸ ಹೊಸ ತಗೊಂಡ್ಬರ್ತಾನೆ.
ಓಕೆ
Who is directing him?
ಅಧ್ಯಕ್ಷರೇ,
ಇದು ಪ್ರಶ್ನೆ. It should not become a command performance.
Okay, ಮಾನ್ಯ ಪ್ರತಿಪಕ್ಷ ನಾಯಕರು,
S I T ಇದು should not become a command performance.
ಅಧ್ಯಕ್ಷರೇ.
ಆಮೇಲೆ ಆಮೇಲೆ ಒಂದು ವಾರ ಮುಗಿದ ನಂತರ ಅವ್ರ ಮಾನಸಿಕ ಅಸ್ವಸ್ಥ ಅಂತ
ಯಾವ ಡೈರೆಕ್ಷನ್ ಆಗ್ತಾ ಇದೆ? ನೀವು ಕಸ್ಟಡಿಲಿ ಇಟ್ಕೊಳ್ಳಿ,
ಆಯ್ತು, ಮೊದಲು
ಹೇಳಿ ಮುಗಿಸ್ಬಿಡಿ.
ಆ ಅನಾಮಿಕನ ನಿಮ್ ಜೊತೆ ಇಟ್ಕೊಳ್ಳಿ.
ಚರ್ಚೆ ಮಾಡಿದ್ರೆ ಹೋಗ್ತೇನೆ ನೀವು.
ಇಲ್ಲಿಯ ತನಕ ತೇಜೋವಧೆ ಮಾಡಿದ್ ಮುಗಿದ್ಬಿಡುತ್ತೆ.
ಅವ್ನು ಯಾರಾದ್ರೂ ಹೋಗ್ತಾನೆ,
ಆಯ್ತು
ಆಮೇಲೆ ಅವ್ನು ಮೆಂಟಲ್ ಅಂತ ಹೇಳ್ಬಿಡ್ತೀರ ಅಷ್ಟೇ.
ಯಾರಾದ್ರೂ ಡೈರೆಕ್ಷನ್ ತಗೊಂಡ್ಬರ್ತಾನೆ. ಯಾವ ರೀತಿ ಯಾವ ರೀತಿ ನ್ಯಾಯ
ಆಯ್ತು, ಚರ್ಚೆ
ಹಾ,
ಆಗುತ್ತೆ?
ದಿನೇಶ್ ಅವರೇ
ಅಷ್ಟೇ. ಕೊನೆ ತನಿಖೆ ಮುಗೀತು, ಅವ್ನು ಮೆಂಟಲ್ ಇದ್ದ, ಅದಕ್ಕೆ ಏನು ಮಾಡಕ್ಕಾಗುತ್ತೆ ಅಂತ
ಸ್ವಾಮಿ, ಇದರಲ್ಲಿ ಸತ್ಯ ಏನಿದೆ?
ಚರ್ಚೆ ಮಾಡ್ತೀರಿ
ಹೇಳ್ಬಿಡ್ತೀರಿ.
ಅವ್ರು ಹೇಳುವ ಹೊಸ ಹೊಸ ವಿಚಾರಗಳೇ ಸತ್ಯವಾ?
ನೋಡಿ, ಇದಕ್ಕೆಲ್ಲ ಚರ್ಚೆಗೆ ಅವಕಾಶ ಕೊಡುವ.
ಸತ್ಯ ಎಲ್ಲಿವರೆಗೆ ತೆಗಿತೀರಿ ನೀವು?
ನಾವು ಧಾರ್ಮಿಕ ನಂಬಿಕೆ ಮೇಲೆ ಯಾರು ಕೂಡ ಅಪಪ್ರಚಾರಗಳನ್ನ
ನೀವು ನಾನು ಚರ್ಚೆ ಕೇಳಿ ಅವ್ರೆ.
ಎಷ್ಟು
ಓಕೆ,
ಮಾಡಬಾರ್ದು.
ದಿನದಿಂದ ಮೀಡಿಯಾದಲ್ಲಿ ಇವತ್ತು ಧರ್ಮಸ್ಥಳದ ಬಗ್ಗೆ ಪ್ರಚಾರ
ಅಪಪ್ರಚಾರನೂ ಮಾಡಕ್ ಹೋಗ್ಲೂ ಇಲ್ಲ, ಯಾರು ಮಾಡೋದಕ್ಕೆ ಬಿಡ್ಲೂ ಇಲ್ಲ.
ಆಯ್ತು, ಅದು ಈಗ ನೀವು ಮಾತಾಡಿದ ಝೀರೋ
ಆಗ್ತಾ ಇದೆ.
ಯಾರು ಮಾಡ್ತಾ
ಅವರಲ್ಲಿ ಯಾಕೆ
ಎಲ್ಲಿ
ಅವ್ರಿಗೆ ಸರಿಯಾದ ಉತ್ತರ
ರೈಟಿಂಗ್ ಅಲ್ಲಿ
ತಗೊಂಡೋಗಿ ಲಿಂಕ್ ಮಾಡ್ಲಿಕ್ಕೆ
ಕೊಡ್ಬೇಕು ಅಂತ ನಾವು ಮಾಡಿದೀವಿ
ಕೊಡ್ಲಿಲ್ಲ?
ಹೊರಟಿದ್ದಾರೆ ಅವರು?
ಅಷ್ಟೇ.
ಯಾಕೆ ಚರ್ಚೆ ಕೇಳಿ ಅಂತ ನೀವು ಕೇಳಿಕೊಡ್ರಿ.